ಹಲೋ ಹಾಯ್ ಎಲ್ಲರಿಗೂ ನಮಸ್ಕಾರ. ನಾನು ನಿಮ್ಮ Sushmitha Rakeesh. ಎಲ್ಲರೂ ಹೇಗಿದ್ದೀರಾ? ಇದು ನಂದು ಗುರುವಾರ ಮತ್ತು ಶುಕ್ರವಾರದ ಲಾಗ್ ಆಗಿರುತ್ತೆ. ಇವತ್ತು ಹುರುಳಿಕಾಳು ಪಲ್ಯ ಹೇಗೆ ಮಾಡೋದಂತ ತೋರಿಸ್ತಾ ಇದ್ದೀನಿ ನೋಡಿ. ಎದ್ದು ಮನೆ ಕೆಲಸ ಎಲ್ಲ ಮುಗಿಸಿ ಸ್ನಾನ ಪೂಜೆ ಎಲ್ಲ ಮಾಡಿ ತಿಂಡಿಗೆ ಹುರುಳಿಕಾಳು ಪಲ್ಯ ರೊಟ್ಟಿ ಮಾಡೋಣ ಅಂಥೇಳಿ ಹುರುಳಿಕಾಳು ಪಲ್ಯ ಮಾಡೋದು ಹೇಗೆ ಅಂತ ತೋರಿಸ್ತಾ ಇದ್ದೀನಿ ನೋಡಿ. 3 ಈರುಳ್ಳಿ ಕಟ್ ಮಾಡಿಟ್ಕೊಳ್ಳಿ, 2 ಟೊಮೊಟೊ ಹಣ್ಣು, 2 ಹಸಿಮೆಣ್ಸಿನ್ಕಾಯಿ. ಈರುಳ್ಳಿ ಕಟ್ ಮಾಡಿ ತುಂಬ ಕಣ್ಣುರಿತಾ ಇತ್ತು. ಅಮ್ಮನೇ ಹೆಚ್ಕೊಡ್ತಾಯಿದ್ರು ಯಾವಾಗಲೂ. ಅವರು ಸ್ನಾನ ಮಾಡ್ತಾಯಿದ್ರು, ಲೇಟ್ ಆಗುತ್ತೆ ಅಂತೇಳಿ ನಾನೇ ಕಟ್ ಮಾಡ್ಕೊಂಡು ಪಲ್ಯ ಮಾಡೋಣ ಅಂತೇಳಿ ಮಾಡ್ತಾಯಿದ್ದೀನಿ. 2 ಹಸಿಮೆಣ್ಸಿನ್ಕಾಯಿ ತೊಗೊಳ್ಳಿ. ನನ್ನ ಮಗ ನೋಡಿ ಅಲ್ಲಿ ಮೇಲಿಂದ ಹತ್ತಿ ಬಂದ. ಇವಾಗ ನಾನು ಮಾಡ್ತೀನಿ ಮಮ್ಮಿ, ನಾನು ಮಾಡ್ತೀನಿ, ನಾನು ಕಟ್ ಮಾಡ್ತೀನಿ ಅಂತ ಬಂದಿದ್ದಾನೆ, ಬಂದು ನಿಂತಿದ್ದಾನಲ್ಲಿ. ಇದಕ್ಕೆ ಏನೇನು ಬೇಕು ಅಂತ ತೋರಿಸ್ತೀನಿ ನೋಡಿ. ಈರುಳ್ಳಿ, ಟೊಮೊಟೊ ಹಣ್ಣು, ಹಸಿಮೆಣ್ಸಿನ್ಕಾಯಿ, ಕರಿಬೇವು, ಹಸಿ ಕೊತ್ತಂಬರಿ, ಅರಿಶಿನದ ಪುಡಿ, ಸಾಂಬಾರು ಪುಡಿ, ಖಾರ ಪುಡಿ, ಸ್ವಲ್ಪ ಇಂಗು, ಎಣ್ಣೆ, ಉಪ್ಪು. ತೋರಿಸಿಲ್ಲ ಅದನ್ನು ಇದರಲ್ಲಿ ತೋರಿಸ್ತೀನಿ ನೋಡಿ. ಈ ಕಾಳು ತುಂಬ ಚೆನ್ನಾಗಿ ಮೊಳೆ ಬಂದಿತ್ತು. ಒಂದಿನ ಡೇ ಫುಲ್ಲೆಲ್ಲ ನೆನೆ ಹಾಕಿ ನೈಟು ಕಟ್ಟಿ ಇಟ್ಟಿದ್ದೆ ಆ ಥರ. ತೀರಿ ಸಂಜೆನಷ್ಟೊತ್ತಿಗೆ ಎಷ್ಟು ಚೆನ್ನಾಗಿ ಮಳೆ ಬಂದಿತ್ತು. ಅದನ್ನು ನಾನು ಮಾರ್ನಿಂಗ್ ಮಾಡಿದೆ. ಒಂದು ಕುಕ್ಕರಿಗೆ ಒಂದು ಸ್ವಲ್ಪ ಎಣ್ಣೆ ಹಾಕಿ, ಸಾಸಿವೆ ಜೀರಿಗೆ ಹಾಕಿ ಅದನ್ನು ಆಮೇಲೆ ಈರುಳ್ಳಿ ಸೇರಿಸ್ಕೊಳ್ಳಿ. ಈರುಳ್ಳಿ ಸೇರಿಸ್ಕೊಂಡು ಸ್ವಲ್ಪ ಬಾಡಿಸಿ ಅದನ್ನು ಚೆಂದಾಗಿ ಬಾಡಿಸ್ಕೋಬೇಕು. ಅದನ್ನು ಸ್ವಲ್ಪ ಕಲರ್ ಚೇಂಜ್ ಆಗೋವರೆಗೂ ಬಾಡಿಸ್ಬೇಕು. ಬಾಡಿಸಿ ಆದಮೇಲೆ ಸ್ವಲ್ಪ ಅದಕ್ಕೆ ಹಿಂಗೆ ಹಾಕಬೇಕಿತ್ತು. ನಾನು ಫಸ್ಟೇ ಹಿಂಗೆ ಹಾಕೋಕೆ ನೆನಪಾಗಿಲ್ಲ, ಹಾಗಾಗಿ ಇವಾಗ ಒಂದು ಸ್ವಲ್ಪ ಹಿಂಗೆ ಹಾಕ್ತೀನಿ ನೋಡಿ. ಅದಕ್ಕೆ ಅಡುಗೆಗೆಲ್ಲ ಹಿಂಗೆ ಹಾಕಿದರೆ ಗ್ಯಾಸ್ಟ್ರಿಕ್ ಆಗೋಲ್ಲ ಅಂಥೇಳಿ ಸ್ವಲ್ಪನೇ ಹಾಕ್ತೀವಿ. ಅದನ್ನು ಸ್ವಲ್ಪ ಬಾಡಿಸ್ಕೊಂಡಾದಮೇಲೆ ಕಟ್ ಮಾಡಿರೋಂಥ ಟೊಮೊಟೊ ಹಣ್ಣಿತ್ತಲ್ವ, ಅದನ್ನು ಸೇರಿಸ್ಕೋಬೇಕೀಗ. ಅದಕ್ಕೆ ಸೇರಿಸ್ಕೊಂಡು ಚೆಂದಾಗಿ ಬಾಡಿಸ್ಬೇಕು ಅದನ್ನು. ಅದಕ್ಕೆ ಒಂದು ಸ್ವಲ್ಪ ಉಪ್ಪು ಹಾಕಿದರೆ ಬೇಗ ಬಾಡುತ್ತೆ ಅದು. ಸ್ವಲ್ಪ ಉಪ್ಪು ಹಾಕಿ ಬಾಡಿಸ್ಕೋಬೇಕು ಅದನ್ನು. ನನ್ನ ವಾಯ್ಸ್ ಅಷ್ಟು ಸರಿ ಬಂದಿಲ್ಲ, ಯಾಕೆಂದರೆ ಸ್ವಲ್ಪ ಕೋಲ್ಡ್ ಆದಂಗೆ ಆಗಿತ್ತು. ಏನಾದರೂ ತಪ್ಪಾದರೆ ಸಾರಿ. ಸ್ವಲ್ಪ ಹಸಿಮೆಣ್ಸಿನ್ಕಾಯಿ 2 ಕಟ್ ಮಾಡಿಟ್ಟಿದ್ನಲ್ವ, ಅದನ್ನು ಹಾಕಿ ಒಂದು ಸ್ವಲ್ಪ ಬಾಡಿಸ್ಕೋಬೇಕು. ಸ್ವಲ್ಪ ಒಂದು ಅರ್ಧ ಸ್ಪೂನಷ್ಟು ಶುಂಠಿ ಬೆಳ್ಳುಳ್ಳಿ ಪೇಸ್ಟು ಬೇಕಂದ್ರೆ ಹಾಕ್ಬೋದು, ಇಲ್ಲ ಅಂದ್ರಿಲ್ಲ. ನಾನು ಒಂದು ಸ್ವಲ್ಪ ಚೆನ್ನಾಗುತ್ತೆ ಅಂತೇಳಿ ಹಾಕಿದ್ದೀನಿ. ಕಾಳು ಮೊಳೆ ಕಟ್ಟಿದ ಕಾಳೆಲ್ಲ ಹಾಕಿ ಸ್ವಲ್ಪ ಫ್ರೈ ಮಾಡ್ಕೋಬೇಕು ಅದರೊಳಗೆ. ಆದರೆ ಒಂದು ಸ್ವಲ್ಪ ಎಣ್ಣೆ ಒಳಗೆ ಬಾಡಿಸಿದರೆ ಚೆನ್ನಾಗಾಗುತ್ತೆ ಪಲ್ಯ, ತುಂಬ ಟೇಸ್ಟ್ ಬರುತ್ತೆ ಅಂತೇಳಿ ಮೀಡಿಯಮ್ ಉರಿಯಲ್ಲೇ ಒಂದು ಸ್ವಲ್ಪ ಬಾಡಿಸ್ಕೋಬೇಕು ಅದನ್ನು. ಅದಕ್ಕೆ ಬಾಡಿಸ್ಕೊಂಡಾದ್ಮೇಲೆ ಸ್ವಲ್ಪ ಅರಿಶಿನ ಹಾಕ್ಬೇಕು. ಅದಕ್ಕೆ ಅರಿಶಿನ ಹಾಕಿ ಸ್ವಲ್ಪ ಬಾಡಿಸ್ಕೋಬೇಕು. ಬಾಡಿಸ್ಕೊಂಡಾದಮೇಲೆ ನೀರು ಹಾಕ್ಕೊಳ್ಳಿ. ಅದಕ್ಕೆ ಒಂದು ಅರ್ಧ ಗ್ಲಾಸ್ ಹಾಕಿದ್ದೆ ನಾನು, ಸಾಕು ಅಂತ, ಪಲ್ಯ ಬೇಕಲ್ವ ಅದಕ್ಕೆ. ಸ್ವಲ್ಪ ಖಾರದ ಪುಡಿ, ಸ್ವಲ್ಪ ಸಾಂಬಾರು ಪುಡಿ, ಹಸಿ ಕೊತ್ತಂಬರಿ ಹಾಕಿ ಸ್ವಲ್ಪ ಚೆಂದಾಗಿ ಕೈ ಆಡಿಸ್ಕೋಬೇಕು. ಅದನ್ನು ಕೈ ಆಡಿಸ್ಕೊಂಡಾದ್ಮೇಲೆ ಸ್ವಲ್ಪ ಕುದಿ ಬಂದಮೇಲೆ ಟೇಸ್ಟ್ ನೋಡ್ಕೊಳ್ಳಿ. ಏನಾದರೂ ಬೇಕು ಅಂದರೆ ಸೇರಿಸ್ಕೊಳ್ಳಿ, ಇಲ್ಲ ಅಂದರೆ ಕ್ಲೋಸ್ ಮಾಡಿ ಒಂದು ವಿಷಲ್ ತಗ್ಸ್ಕೊಳ್ಳಿ. ನಾನು ನೋಡಿದೆ, ನನಗೇನೋ ಸ್ವಲ್ಪ ಉಪ್ಪು ಕಮ್ಮಿ ಅನಿಸಿತ್ತು, ಹಾಗಾಗಿ ಸ್ವಲ್ಪ ಉಪ್ಪು ಸೇರಿಸಿದ್ದೆ ನಾನು, ಹಾಕ್ಕೊಂಡಿದ್ದೆ ಸ್ವಲ್ಪ ಉಪ್ಪು ಹಾಕಿ ಸ್ವಲ್ಪ ಕುದಿ ಬರ್ತಾಯಿತ್ತು. ಆಮೇಲೆ ಸ್ವಲ್ಪ ಕೈ ಆಡಿಸಿ ಕ್ಲೋಸ್ ಮಾಡಿದ್ದೆ. ಕ್ಲೋಸ್ ಮಾಡಿ ಒಂದು ವಿಷಲ್ ತಕ್ಕೊಂಡಿದ್ದೆ, ಸಾಕು ಒಂದು ವಿಷಲ್ ಅಂತ ಹೇಳಿ. ಅದು ಮೊಳಕೆ ಕಟ್ಟಿದ ಕಾಳಲ್ವ, ನೆಂದಿರುತ್ತೆ, ಅದಕ್ಕೆ ಸಾಕು ಅಂತೇಳಿ ಒಂದು ವಿಷಲ್ ತಕ್ಕೊಂಡಿದ್ದೆ. ಕುಕ್ಕರಲ್ಲಿ ಮಾಡಿದರೆ ಏನಪ್ಪ ಅಂದರೆ ಬೇಗ ಆಗಿಬಿಡುತ್ತೆ, ಟೈಮ ಪಲ್ಯ ಮಾಡಿದ್ದು ಗೊತ್ತೇ ಆಗೋಂಗಿಲ್ಲ. ಅಥವಾ ದಬ್ರೆಯಲ್ಲಿ ಪಾತ್ರೆಯಲ್ಲಿ ಹಿಂಗೆಲ್ಲ ಮಾಡಿದರೆ ಕೈ ಆಡ್ಕೊತಾನೆ ಇರಬೇಕಲ್ವ, ಹಾಗಾಗಿ ಲೇಟ್ ಆಗುತ್ತೆ ಅಂತೇಳಿ ನಾವು ಕುಕ್ಕರಲ್ಲೇ ಮಾಡ್ತೀವಿ. ನೋಡಿ ಈ ಥರ ಬಂದಿತ್ತು ರೊಟ್ಟಿ. ಇನ್ನೊಂದು ಸೊಪ್ಪಿನ ಪಲ್ಯ ಅದು ಮಾಡಿದ್ವಿ, ಅದನ್ನ ತೋರಿಸೋದಕ್ಕಾಗಿಲ್ಲ. ಎಲ್ಲ ಕೆಲಸ ಮಾಡಿ ಕುಂತಿದ್ದೆ. ರೇಷನ್ ತೊಗೊಂಡು ಬಂದರು, ಎಲ್ಲ ರೇಷನ್ ಎಲ್ಲ ಎತ್ತಿಡೋಣ ಅಂತೇಳಿ ಎತ್ತಿಡ್ತಾಯಿದ್ದೆ. ಇದು ಸಂಜೆ ಗುರುವಾರ ಸಂಜೆ, ಇದು ಸಂಜೆ ವಿಡಿಯೋ ಇದು. ಇದೆಲ್ಲ ಮುಗಿದ್ಮೇಲೆ ಅಡುಗೆಗೆ ಅನ್ನ ಸಾಂಬಾರು ಮಾಡಿ ಊಟ ಮಾಡಿ ಮಲ್ಕೊಂಡಿವಿ. ಆಮೇಲೆ ಶುಕ್ರವಾರ ಬೆಳಗಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ಪಟ್ಟು ಎಲ್ಲ ಎತ್ತಿಟ್ಟಿದ್ದಾಯಿತು. ಎತ್ತಿಟ್ಟಾದಮೇಲೆ ಊಟ ಮಾಡಿ ಒಂದು ಸ್ವಲ್ಪ ವಾಕ್ ಮಾಡ್ತೀವಿ. ವಾಕೆಲ್ಲ ಮಾಡಿ ಮಲ್ಕೊಂಡ್ವಿ. ನೋಡಿ ನನ್ನ ಮಗ ನಾನು ಎತ್ತಿಡ್ತೀನಿ ಅಂಥೇಳಿ ಎತ್ತಿಡ್ತಾ ಇದ್ದಾನೆ. ಅವನು ಎಲ್ಲ ಕೆಲಸನೂ ನಾನು ಮಾಡ್ತೀನಿ ನಾನು ಮಾಡ್ತೀನಿ ಅಂತ ಒಂದೇ ಸಮ ಹಠ ಮಾಡ್ತಾನೆ. ಇಲ್ಲ ಅಂದರೆ ಸಿಟ್ಟಾಗಿ ಹೋಗೋದು, ರೂಮ್ನಾಗ ಕೂರೋದು, ಈ ಥರ ಮಾಡ್ತಾನೆ ಅವನು ನನ್ನ ಮಗ. ನೋಡಿ ಇಷ್ಟು ವಿಚಿತ್ರ ನನ್ನ ಮಗ. ಇವನ್ನೆಲ್ಲ ಎತ್ತಿಟ್ಟು ಹೇಳಿದ್ನಲ್ವ, ಇದೆಲ್ಲ ಎತ್ತಿಟ್ಟೆಲ್ಲ ತೆಗೆದಿಟ್ಟೆ ಇವನ್ನ. ಶುಕ್ರವಾರ ಬೆಳಗ್ಗೆಯಿಂದ ಲಾಗ್ ಶುರು ಮಾಡ್ತಾಯಿದ್ದೀನಿ. ಎದ್ದು ಮನೆ ಕೆಲಸ ಮುಗಿಸಿ ಸ್ನಾನ ಮಾಡಿ ಪೂಜೆ ಎಲ್ಲ ಮಾಡಿದೆ. ಇವತ್ತಿನ ತಿಂಡಿಗೆ ಅಮ್ಮ ತಾಲಿಪಟ್ಟು ಮಾಡೋಣ ಅಂತ ಅಂದರು, ಅವ್ನು ಮಾಡ್ತಾಯಿದ್ವಿ. ಅದು ಫುಲ್ ಏನೇನೆಲ್ಲ ಹಾಕಿದ್ವಿ ಅಂತ ತೋರಿಸೋದಕ್ಕಾಗಿಲ್ಲ, ಇನ್ನೊಂದು ಲಾಗಲ್ಲಿ ತೋರಿಸ್ತೀನಿ. ಇವಾಗ ಜಸ್ಟ್ ಯಾವ ಥರ ಮಾಡಿದ್ವಿ ಅಂತ ತೋರಿಸ್ತಾ ಇದ್ದೀನಿ ಅಷ್ಟೇ. ಈ ಥರ ಒಂದು ಪೇಪರಿಗೆ ಹಾಕಿ ಈ ಥರ ಎಣ್ಣೆ ಹಚ್ಚಿ ತಟ್ಟಬೇಕು. ಅದನ್ನು ತಟ್ಟೆ ಆದಮೇಲೆ ಹಂಚಿಗೆ ಹಾಕಬೇಕು. ಇದು ಇದಕ್ಕೆ ತುಂಬ ಚೆನ್ನಾಗಿತ್ತು. ಆದರೆ ಹೇಳಬೇಕಂದ್ರೆ ಫಸ್ಟ್ ಟೈಮೇ ಮಾಡಿದ್ದು. ಅಮ್ಮ ಎಲ್ಲೋ ಫೋನಲ್ಲಿ ನೋಡಿದ್ರಂತೆ, ಈ ಥರ ಮಾಡೋಣ ಇವತ್ತು, ನೀವು ಉಪ್ಪಿಟ್ಟು ಅವಲಕ್ಕಿ ಎಲ್ಲ ತಿನ್ನೋಕೆ ಇಷ್ಟಪಡಲ್ಲ, ಈ ಥರ ಮಾಡೋಣ ಅಂತಂದರು. ಹ್ಞೂ ಅಮ್ಮ ಅಂಥೇಳಿ ಮಾಡಿದ್ವಿ. ತುಂಬ ಚೆನ್ನಾಗಾಗಿತ್ತು. ಫಸ್ಟ್ ಟೈಮ್ ಆದ್ರೂ ಟೇಸ್ಟು ಚೆನ್ನಾಗಿ ಬಂದಿತ್ತು.
ಫಸ್ಟ್ ಟೈಮ್ ಅಲ್ವಾ, ನಾ ಒಂದ್ಸಲ ಟೇಸ್ಟ್ ಮಾಡಿ ನಿಮಗೆ ತೋರಿಸೋಣ ಅಂಥೇಳಿ ಅದಕ್ಕೆ ಫುಲ್ ಏನು ತೋರಿಸಿಲ್ಲ, ಅದಕ್ಕೆ ಸ್ವಲ್ಪನೇ ತೋರಿಸಿದ್ದು. ಇನ್ನೊಂದು ಟೈಮ್ ಮಾಡಬೇಕಾದ್ರೆ ತೋರಿಸ್ತೀನಿ ಯಾವ ಥರ ಮಾಡಿದ್ವಿ, ಏನೇನೆಲ್ಲ ಹಾಕಿದ್ವಿ ಅಂಥೇಳಿ. ಚೆನ್ನಾಗಿತ್ತು, ನನ್ನ ಮಗನೂ ಚೆನ್ನಾಗಿತ್ತು ಅಂತೇಳಿ ತಿಂದ. ಎಲ್ಲರೂ ಚೆನ್ನಾಗಿತ್ತು ಅಂತ ಹೇಳಿದರು. ಎಲ್ಲ ತಿಂದಾಯಿತು. ಮನೆ ಕೆಲಸ ಮುಗಿಸಿ ಕೂತ್ಕೊಂಡಿದ್ದೆ. ನನ್ನ ಮಗ ನೋಡ್ರಿ ಈ ಥರ ಇಟ್ಕೊಂಡಿದ್ದಾನೆ ಮನೇನ. ಎಷ್ಟು ತೆಗೆದಿಟ್ರೂ ಬಿಡಲ್ಲ, ಮತ್ತು ಹೋಗೋದು ತೊಗೊಂಬರೋದು ಕಿತ್ತು ಹಾಕೋದು, ಈ ಥರ ಮಾಡಿರ್ತಾನೆ ಮನೇನ. ಮಕ್ಳಿದ ಮನೆ ಹೀಗೆ ಅಲ್ವಾ. ಇವತ್ತೊಂದು ಸ್ವಲ್ಪ ಫ್ರಿಜ್ ಕ್ಲೀನ್ ಮಾಡೋಣ ಅಂತ ಇದ್ದೆ. ಅದಕ್ಕೆ ಫ್ರಿಜ್ಜಲ್ಲಿರೋ ಸಾಮಾನೆಲ್ಲ ತೊಗೊಂಡೋಗಿ ಎಲ್ಲ ತೊಳಿತಾ ಇದ್ದೆ. ಒಂದು ಸ್ವಲ್ಪ ಬಿಸಿಲು ಬಿದ್ದಿತ್ತು, ಹಾಗೆ ತೊಳೆದು ಒಂದು ಸ್ವಲ್ಪ ಬಿಸಿಲಿಗಿಟ್ಟು ಆಮೇಲೆ ಒಂದು ಬಟ್ಟೆ ತೊಗೊಂಡು ಒರೆಸ್ತೀನಿ ಅವನ್ನ. ತೊಳೆದಿಟ್ಕೊಡೋಣ ಅಂತ ಹಾಗೆ ಒರೆಸಿ ಇಡೋಲ್ಲ ನಾನು, ಸ್ವಲ್ಪ ತೊಳೆದು ಒಣಗಿಸಿ ಒಂದು ಬಟ್ಟೆ ತೊಗೊಂಡು ಒರೆಸಿ ಹಾಕೋದು. ನೋಡಿ ಇವಾಗ ತೊಳೆದು ಈ ಬಿಸಿಲು ಬಿದ್ದಿತ್ತು, ಇಡಬೇಕು ಇವಾಗ. ನಾ ಇಟ್ಟು ಒಂದು ಸ್ವಲ್ಪ ಹೊತ್ತಿಗೆ ಮಳೆ ಅಂದರೆ ಮಳೆ ಬಂತು, ಮತ್ತು ತೊಗೊಂಡು ಬಂದೆ. ಇವನ್ನೊಂದು ಸ್ವಲ್ಪ ಇಟ್ಟು ಆ ಫ್ರಿಜ್ಜಲ್ಲಿರೋ ಸಾಮಾನೆಲ್ಲ ಎತ್ತಿಟ್ಟಿದ್ದೀನಿ ಇಲ್ಲಿ. ಇಲ್ಲೊಂದು ಸ್ವಲ್ಪ ಇಲ್ಲೊಂದು ಸ್ವಲ್ಪ ಕೆಳಗಡೆ ಕಾಳು ಅವೆಲ್ಲ ಇಟ್ಟಿದ್ದೀನಿ. ಫ್ರಿಜ್ಜಿನ ಹಿಂದ್ಗಡೆ ನೀರು ನಿಲ್ಲುತ್ತಲ್ವ, ಅದು ನಿಂತು ನಿಂತು ಸೊಳ್ಳೆ ಎಲ್ಲ ಆಗಿಬಿಡುತ್ತೆ ಅಂತ ಒಂದು ಮಂತಿಗೆ ಒಂದು ಸಲ ಕ್ಲೀನ್ ಮಾಡ್ತೀವಿ. ಅದರಲ್ಲಿ ನೀರಿತ್ತು, ಅದನ್ನು ತೆಗೆದು ಕ್ಲೀನಾಗಿ ತೊಳೆದು ಇವಾಗ ಹಾಕ್ತಾಯಿದ್ದೀವಿ. ಅದನ್ನ ಕ್ಲೀನ್ ಮಾಡ್ಕೊಳ್ತಿರ್ಬೇಕು, ಇಲ್ಲ ಅಂದರೆ ನೀರು ವಾಸನೆ ಬರುತ್ತೆ, ಅಲ್ಲಿ ಸೊಳ್ಳೆಗಳೆಲ್ಲ ಆಗಿಬಿಡುತ್ತೆ ಅಂತೇಳಿ ನಾವು ಮಂತ್ಲಿ ಮಂತ್ಲಿ ತೆಗೆದುಬಿಡ್ತೀನಿ ನಾನು ಮಾತ್ರ. ತೆಗೆದು ತೊಳೆದು ಹಾಕ್ತಾಯಿದ್ದೀವಿ ಇವಾಗ. ಇವಾಗ ಫ್ರಿಜ್ಜೆಲ್ಲ ಕ್ಲೀನ್ ಮಾಡಬೇಕು. ಗಲೀಜಾಗಿಬಿಟ್ಟಿತ್ತು, ಒಂದು ಮಂತ್ ಆಗಿತ್ತು ಕ್ಲೀನ್ ಮಾಡಿದ್ದಿಲ್ಲ, ಯಾಕೋ ತುಂಬ ಗಲೀಜು ಅನ್ನಿಸ್ತಾಯಿತ್ತು. ಹಾಗಾಗಿ ಕ್ಲೀನ್ ಮಾಡೋಣ ಅಂಥೇಳಿ ಬೇಗ ಎಲ್ಲ ಕೆಲಸ ಮುಗಿಸ್ಕೊಂಡು ಕ್ಲೀನ್ ಮಾಡ್ತಾಯಿದ್ದೆ. ಕೆಳಗಡೆ ಈರುಳ್ಳಿ ಹಾಕ್ತೀವಿ, ಈರುಳ್ಳಿ ಬೆಳ್ಳುಳ್ಳಿ ಹಾಕಿಡ್ತೀವಿ. ಅದು ತುಂಬ ಗಲೀಜಾಗಿತ್ತು, ಅದನ್ನೆಲ್ಲ ತೆಗೆದು ಕ್ಲೀನಾಗಿ ಧೂಳ ಎಲ್ಲ ಒರೆಸ್ಕೊಂಡು ಬೇರೆ ಪೇಪರೆಲ್ಲ ಹಾಕಿಸಿ ಅದ್ರೊಳಗೆ ಹಾಕ್ತಾಯಿದ್ದೆ. ಪೇಪರ್ ಹಾಸಲಿಲ್ಲ ಅಂದರೆ ಅದು ಸಿಪ್ಪೆ ಸಿಪ್ಪೆ ಎಲ್ಲ ಇರುತ್ತಲ್ಲ, ಕೆಳಗಡೆ ಎಲ್ಲ ಬಿದ್ದುಬಿಡುತ್ತೆ, ಗಲೀಜಾಗುತ್ತೆ ಅಂತ. ನೋಡಿ ಇವಾಗ ಫ್ರಿಜ್ ಒರೆಸ್ತಾ ಇದ್ದೀನಿ. ಒಂದು ಬಕೆಟಿಗೆ ಸ್ವಲ್ಪ ಏನದು ಶಾಂಪೂ ಹಾಕಿ ಒರೆಸ್ತಾ ಇದ್ದೀನಿ. ಆಮೇಲೆ ಬಿಳೆ ಬಟ್ಟೆ ತೊಗೊಂಡು ಒರೆಸ್ತೀನಿ. ಬಿಳೆ ಬಟ್ಟೆಯಿಂದ ಒರೆಸಿದ್ರೆ ಒಂಥರ ಕ್ಲೀನಾಗುತ್ತೆ ಅಂಥೇಳಿ ಫಸ್ಟ್ ಈ ಬಟ್ಟೆಲ್ಲ ಒರೆಸಿ ಆಮೇಲೆ ಆ ಬಟ್ಟೆಲ್ಲ ಒರೆಸ್ಕೊತೀನಿ. ಒರೆಸ್ಕೊಂಡು ಹಾಕ್ತೀನಿ. ಅವನ್ನೆಲ್ಲ ನೀಟಾಗಿ ಇಡಬೇಕೀಗ. ಅವನ್ನೆಲ್ಲ ತಂದು ಒರೆಸಿ ಹಾಕಬೇಕು.
ಇವತ್ತು ಡೇ ಫುಲ್ ಇದೇ ಕೆಲಸನೇ ಆಗೋಯಿತು ಮಧ್ಯಾಹ್ನದಿಂದ. ಎಷ್ಟು ಬೇಗ ಮಾಡಬೇಕಂದ್ರೂ ಮತ್ತು ಅಲ್ಲಿಗೆ ಬರುತ್ತೆ. ಇದು 3:30ರಿಂದ 5:30 ತನಕ ಬರೀ ಫ್ರಿಜ್ ಒರೆಸೋದಾಯಿತು ನಂದು. ಅಲ್ಲೊಂದು ಸ್ವಲ್ಪ ಎಲ್ಲ ಕ್ಲೀನ್ ಮಾಡೋದಿತ್ತು, ಮೇಲ್ಗಡೆ ಎಲ್ಲ ಎಲ್ಲ ಕ್ಲೀನ್ ಮಾಡಿ, ಹೊರಗಡೆ ಎಲ್ಲ ಕ್ಲೀನ್ ಮಾಡಿ, ಕೆಳಗಡೆ ಈರುಳ್ಳಿ ಅದೆಲ್ಲ ಹಾಕಿದ್ದು ಗಲೀಜಾಗಿತ್ತು, ಅಷ್ಟು ಕ್ಲೀನ್ ಮಾಡಿಕೊಂಡೆ. ನೋಡಿ, ಈ ಥರ ಒರೆಸಿದ್ದೀನಿ. ಈಗೆಲ್ಲ ಸಾಮಾನು ತಂದು ಅದಕ್ಕೆ ಹಾಕಿ ಕ್ಲೀನಾಗಿ ಎಲ್ಲ ಸಾಮಾನನ್ನು ಜೋಡಿಸ್ಬೇಕು ಅದರೊಳಗೆ. ನೋಡಿ, ಈ ಥರ ಜೋಡಿಸಿದ್ದೀನಿ. ತರಕಾರಿ ಎಲ್ಲ ಖಾಲಿಯಾಗಿತ್ತು, ಇವತ್ತು ತರ್ತಿದ್ರು, ಹಾಗಾಗಿ ಇವತ್ತು ತರ್ತಾರೆ ಅಂತ ಹೇಳಿ ಎಲ್ಲ ಕ್ಲೀನಾಗಿ ಒರೆಸಿ ತೊಳೆದಿಟ್ಟಿದ್ದೀನಿ. ನಂದು ಫ್ರಿಜ್ ಒರ್ಸೋದು ಆಯಿತು, ಅಷ್ಟೊತ್ತಿಗೆಲ್ಲ ತೊಗೊಂಡು ಬಂದರು. ನೋಡಿ, ಕೆಳಗಡೆ ಈರುಳ್ಳಿ ಬೆಳ್ಳುಳ್ಳಿ ಹಾಕಿದ್ದೀನಿ. ಎಲ್ಲ ಇದು ತೊಗೊಂಬಂದರು ತರಕಾರಿನ. ಸೊಪ್ಪೆಲ್ಲ ಸೋಸಿದ್ವಿ, ಬೆಂಡೆಕಾಯಿ ತಂದಿದ್ದರು, ಅದನ್ನು ತೊಳೆದಿಟ್ವಿ. ಯಾಕಂದರೆ ತೊಳೆದಿಟ್ರೆ ಮಾಡೋಬೇಕಾದ್ರೆ ಹಗುರಾಗುತ್ತೆ ಅಂತೇಳಿ ತಂದ ತಕ್ಷಣ ತೊಳೆದಿಡ್ತೀವಿ. ಒಂದು ಸ್ವಲ್ಪ ಉಪ್ಪು ಹಾಕಿ ಹೀರೆಕಾಯಿ, ಆಮೇಲೆ ಕೋಸು ಕಡ್ಡಿ, ಗೆಡ್ಡೆ ಕೋಸು ಅಂತಾರಲ್ಲ ಅದು ಎಲ್ಲ ತೊಗೊಂಡು ಬಂದಿದ್ದರು. ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿ, ಕಮೆಂಟ್ ಮಾಡಿ, ಪ್ಲೀಸ್ ಸಪೋರ್ಟ್ ಮಾಡಿ. ಏನಾದರೂ ತಪ್ಪಿದರೆ ಸಾರಿ. ಎಲ್ಲ ತಂದಿಟ್ಟಿದ್ನ ಕ್ಲೀನಾಗಿ ಇವಾಗ ಫ್ರಿಜ್ ಒಳಗೆಲ್ಲ ಕ್ಲೀನಾಗಿ ಜೋಡಿಸಿಡಬೇಕು. ಅವೆಲ್ಲ ಸೊಪ್ಪು ಎಲ್ಲ ತೊಳೆಯಂಥ ತರಕಾರಿ ಎಲ್ಲ ತೊಳೆದು ಇಡಬೇಕೀಗ. ನಿಂಬೆಹಣ್ಣು. ಈ ವಿಡಿಯೋ ಇಷ್ಟ ಆದರೆ ಪ್ಲೀಸ್ ಸಪೋರ್ಟ್ ಮಾಡಿ. Thank you.